ಒಳಗಡೆ ಇದ್ದಾಗ ಈಗ ಹೊರಡೆ ಇದಾನೆ ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೆ ಮೈ ಕಿಡ್ದಿದ್ದು ಇದ್ದಿದೆ ಹೋಗ್ಲಿದ್ದು ಹೋಗ್ಲಿದ್ದೆ ಪ್ರೊಟೆಸ್ಟ್ ಮಾಡೋಣ ಬನ್ನಿ ಅಂತ ಹೇಳಿದ್ರೆ ಸರ್ ನಾನ್ ಮುಂದೆ ಬಂದು ಆರ್ಗನೈಸ್ ಮಾಡ್ತೀನಿ ಪರ್ಮಿಷನ್ ತಗೊಂತೀನಿ ಪೆಂಡಾಲ್ ಹಾಕ್ತೀನಿ ಶ್ಯಾಮ್ ಹಾಕ್ತೀನಿ ನಿಮ್ ಜೊತೆ ಉಪವಾಸ ಕೂತ್ಕೊಂತೀನಿ ಅಂತ ಹೇಳಿದ್ರು ಒಬ್ಬರು ಇಲ್ಲ ಸುಷ್ಮಾ ವೀರವ್ರೆ ಮೋಸ್ಟ್ಲಿ ನಿಮ್ ತಾಯಿಯವರು ಸಿಂಗರ್ ಅಲ್ವಾ ರಾಜ್ಯಸಭಾ ಮೆಂಬರ್ ಯಾಕೆ ಬರೀ ಕತೆ ನಿಮ್ಗೆ ಬನ್ನಿ ಲೀಡ್ ತಗೊಳ್ಳಿ ಆ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಳ್ಳಿ ಸಂಜೆ ರಾಣಿ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟು ಬಾಮಾ ಬಾ ಆ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ ಅಪ್ಲೈ ಮಾಡಿಸಿ ಶ್ಯಾಮ್ ಹಾಕ್ಸಿ ಒಂದು ಒಂದ್ ಐವತ್ ಸಾವಿರ ಜನ ಇದ್ದಾರೆ ಉಪವಾಸ ಮಾಡಕ್ಕೆ ಆರ್ಗನೈಸ್ ಮಾಡಿಸು ಸಂಜನಾಲ್ರಾಣಿ ದೇವ್ರ ನಿಮ್ಗೆಲ್ಲ ಚೆನ್ನಾಗಿ ಕೊಟ್ಟವನೇ ಭಾವನಾ ದಾವಣಗೆರೆ ಭಾವನಾ ಚಿತ್ರನಟಿ ನೀವು ಅಷ್ಟೇ ಸಿಕ್ಕಾಬೇ ಪ್ರೆಸ್ ಮೀಟ್ ಮಾಡಿದೀರ ಆಮೇಲೆ ಆ ಸುಮಲತಾ ಅಂಬರೀಶ್ ಅವ್ರೆ ಬನ್ನಿ ಚಿತ್ರರಂಗದ ಯಾರ್ಯಾರ ದರ್ಶನ ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ ಬನ್ನಿ ಅಲ್ಲಿ ಪರ್ಮಿಷನ್ ತಗೊಂಡು ನನ್ನ ನನಗೆ ಒಂದು ಐವತ್ತು ಸಾವಿರ ಕಾಲ್ಸ್ ಬಂದಿದೆ ಮೆಸೇಜ್ಗೆ ಬಂದಿದೆ ಒಂದು ಹತ್ತು ಸಾವಿರ ಕಾಲ್ಸ್ ಅಟೆಂಡ್ ಮಾಡಿದ್ದೀನಿ ಸರ್ ನಾವು ಸೋಮವಾರ ಬರೋಕ್ ಹಿಡಿದಿರಿ ಅಂತ ಒಬ್ರು ಕೂಡ ದರ್ಶನ್ ಎಸಿರು ಯಾರು ಯಾರ್ಯಾರು ಮೈಲೇಜ್ ತಗೊಂಡ್ರು ಒಬ್ಬರು ಕೂಡ ಮುಂದೆ ಬಂದು ಶ್ಯಾಮಿಯನ್ನು ಹಾಕ್ಸ್ತೀನಿ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂಡಿನಿ ಇದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ತೀನಿ ಖರ್ಚು ವೆಚ್ಚಗಳು ಇನ್ವೆಸ್ಟ್ ಮಾಡ್ತೀನಿ ಒಬ್ರು ಬರ್ಲಿಲ್ಲ ಅಂದ್ರೆ ಇಷ್ಟು ದಿನ ದರ್ಶನ ಡವ್ವ ಹೊಡಿತಾ ಇದ್ದು ಏನ್ ನೈತಿಕತೆ ಇದೆ ನಿಮ್ಗೆಲ್ಲ ಆ ನಿಜವಾದ ಅಭಿಮಾನಿ ಯಾರು ನಿಜವಾದ ದರ್ಶನ ಒಳಗಡೆ ಇದ್ದಾಗ ಈಗ ಒಳಗಡೆ ಇದಾನೆ ಈಚೆ ಕಡೆ ಆತನ ಬಗ್ಗೆ ಮೈಲೇಜ್ ತಗೊಂಡಿದ್ದು ತಗೊಂಡಿದ್ದೆ ಮೈಕ್ ಇಡ್ದಿದ್ದು ಇದ್ದಿದ್ದೆ ಒಗ್ಲಿದ್ದು ಹೋಗ್ಲಿದ್ದೆ ಪ್ರೊಟೆಸ್ಟ್ ಮಾಡ್ ಬನ್ನಿ ಅಂತ ಯಾರಾದ್ರೂ ಹೇಳಿದ್ರೆ ಸರ್ ನಾನ್ ಮುಂದೆ ಬಂದು ಆರ್ಗನೈಸ್ ಮಾಡ್ತೀನಿ ಪರ್ಮಿಷನ್ ತಗೊಂತೀನಿ ಕಂಡಾಲಕ್ಸ್ತೀನಿ ಶ್ಯಾಮಾನ ಹಾಕ್ತೀನಿ ನಿಮ್ ಜೊತೆ ಉಪವಾಸ ಕೂತ್ಕೊಂತೀನಿ ಅಂತ ಹೇಳಿದ್ರು ಒಬ್ಬರು ಇಲ್ಲ ಸುಷ್ಮಾ ವೀರವ್ರೆ ಮೋಸ್ಟ್ಲಿ ನಿಮ್ ಅವರು ಸಿಂಗರ್ ಅಲ್ವಾ ರಾಜ್ಯಸಭಾ ಮೆಂಬರ್ ಯಾಕೆ ಬರೀ ಕತೆ ನಿಮ್ಗೆ ಬನ್ನಿ ಲೀಡ್ ತಗೊಳ್ಳಿ ಆ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಳ್ಳಿ ರಾಣಿ ದಿನಕ್ಕೆ ಎರಡು ಮೂರು ಪ್ರೆಸ್ ಮೀಟು ಬಾಮಾ ಬಾ ಆ ಫ್ರೀಡಂ ಪಾರ್ಕಲ್ಲಿ ಪರ್ಮಿಷನ್ ತಗೊಂಡು ಪರ್ಮಿಷನ್ಗೆ ಅಪ್ಲೈ ಮಾಡಿಸಿ ಶ್ಯಾಮ್ಯಾನ ಹಾಕ್ಸಿ ಒಂದು ಒಂದ್ ಐವತ್ ಸಾವಿರ ಜನ ರೆಡಿ ಇದ್ದಾರೆ ಉಪವಾಸ ಮಾಡೋಕೆ ಆರ್ಗನೈಸ್ ಮಾಡಿಸು ಸಣ್ಣ ದೇವ್ರ ದೇವ್ರಿಗೆಲ್ಲ ಚೆನ್ನಾಗಿ ಕೊಟ್ಟವನೆ ಭಾವನಾ ದಾವಣಗೆರೆ ಭಾವನಾ ಚಿತ್ರನಟಿ ನೀವು ಅಷ್ಟೇ ಸಿಕ್ಕಾಬೇ ಪ್ರೆಸ್ ಮೀಟ್ ಮಾಡಿದೀರಾ ಆಮೇಲೆ ಆ ಮಿಸಸ್ ಸುಮಲತಾ ಅಂಬರೀಷ್ ಅವ್ರೆ ಬನ್ನಿ ಚಿತ್ರರಂಗದ ಯಾರ್ಯಾರೋ ದರ್ಶನ ಸಪೋರ್ಟ್ ಮಾಡ್ತಾ ಇದ್ರು ಬನ್ನಿ ಬನ್ನಿ ಅಲ್ಲಿ ಪರ್ಮಿಷನ್ ತಗೊಂಡು ನನ್ನ ನನಗೆ ಒಂದು ಐವತ್ತು ಸಾವಿರ ಕಾಲ್ಸ್ ಬಂದಿದೆ ಮೆಸೇಜ್ ಬಂದಿದೆ ಒಂದ್ ಹತ್ತು ಸಾವಿರ ಮಾಡಿದೀನಿ ಸೋಮವಾರಂತೆ ಒಬ್ರು ಕೂಡ ದರ್ಶನ್ ಎಸ್ ಉಪಯೋಗಿಸಿಕೊಂಡು ಯಾರ್ಯಾರು ಮೈಲೇಜ್ ತಗೊಂಡ್ರ ಒಬ್ರು ಕೂಡ ಮುಂದೆ ಬಂದು ಶ್ಯಾಮಿಯನ್ನು ಹಾಕ್ಸ್ತೀನಿ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೊಂತೀನಿ ಇದಕ್ಕೆ ಬೇಕಾದಂತ ವ್ಯವಸ್ಥೆ ಮಾಡ್ತೀನಿ ಖರ್ಚು ವೆಚ್ಚಗಳು ಇನ್ವೆಸ್ಟ್ ಮಾಡ್ತೀನಿ ಒಬ್ರು ಬರ್ಲಿಲ್ಲ ಅಂದ್ರೆ ಇಸ್ ದಿನ ದರ್ಶನ್ ಎಸ್ ಹೇಳ್ಕೊಂಡು ನೀವೆಲ್ಲ ಡವ ಹೊಡಿತಾ ಇದ್ದಿದ್ದು ಏನ್ ನೈತಿಕತೆ ಇದೆ ನಿಮ್ಗೆಲ್ಲ ಆ ನಿಜವಾದ ಅಭಿಮಾನಿ ಯಾರು ನಿಜವಾದ